ಧರಿಸ್ತಾರೆ, ಅರ್ಧ ಚಡ್ಡಿಯನ್ನು ಧರಿಸಿ ತುಂಡುಗಳ ತಂಡಗಳನ್ನಾಗಿ ಮಾಡಿ ಕೃತ್ಯವನ್ನು ನಡೆಸಲು ತೆರಳ್ತಾರೆ. ಕೇರಳ ಪೊಲೀಸರಿಂದ ಈ ಕುರಿತು ಮಾಹಿತಿ ಲಭ್ಯ ಆಗಿದೆ. ಇದು ಕುರುವ ಗ್ಯಾಂಗ್ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ತಮ್ಮ ಕೆಲಸವನ್ನ ಮಾಡುತ್ತೆ, ಇವರ ಕೃತ್ಯ ಏನು, ಇದೆಲ್ಲ ವಿಚಾರಗಳನ್ನ ಕೇರಳ ಪೊಲೀಸರು ಇದ್ದಾರೆ. ಅಂದ್ರೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಜಾಗ್ರತೆ ವಹಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಯಾತ್ರಾರ್ಥಿಗಳನ್ನ, ಮಾಲಾಧಾರಿಗಳನ್ನ ಇವರು ಟಾರ್ಗೆಟ್ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿನೇ ಇರ್ತವೆ. ಒಂದು ಕಡೆ ಯಾತ್ರಾರ್ಥಿಗಳು ಬಳಲಿರ್ತಾರೆ, ಮತ್ತೊಂದು ಕಡೆ ತಮಗೆ ಅವಶ್ಯಕತೆಗೆ ಬೇಕಾಗು ಬೇಕಾಗುವಂತಹ ಹಣಗಳನ್ನ ತಂದಿರ್ತಾರೆ ಅನ್ನುವಂತಹ ದೃಷ್ಟಿಯಿಂದ ಈ ಕುಖ್ಯಾತ ದರೋಡೆಕೋರರ ಕುರುವ ಗ್ಯಾಂಗ್ ತಂಡ ಏನಿದೆ ಅದು ಯಾತ್ರಾರ್ಥಿಗಳನ್ನೇ ಟಾರ್ಗೆಟ್ ಮಾಡುವಂತಹ ಸಾಧ್ಯತೆ ಇರ್ತವೆ. ಜೊತೆಗೆ ಕನಿಷ್ಠ ಭದ್ರತೆ, ಅಲ್ಲಿನ ಸುತ್ತಮುತ್ತಲಿನ ಗಮನವನ್ನ ದೇವಾಲಯ ಕಡೆಗೆ, ಏನು ಸಾಮಾನ್ಯವಾಗಿ ಶಬರಿಮಲೆಯ ಕಡೆ ಅಲ್ಲಿಯ ಅಲ್ಲಿಯವರ ಚಿತ್ತ ಎಲ್ಲವೂ ಇರುತ್ತೆ. ಇಲ್ಲಿನ ಭಾಗದ ಜನತೆಗೆ ಕೂಡ ಒಂದು ಎಚ್ಚರಿಕೆಯ ಕರೆಗಂಟೆ ಕೇರಳ ಪೊಲೀಸರಿಂದ. ಯಾಕಂತ ಹೇಳಿದ್ರೆ ಶಬರಿಮಲೆಯಲ್ಲಿ ದಿನನಿತ್ಯ ಪೂಜೆ ಪುನಸ್ಕಾರಗಳು ನಡೀತಾ ಇರ್ತವೆ, ಯಾತ್ರಾರ್ಥಿಗಳು ಆಗಮನವನ್ನ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಇದೇ ಸಂದರ್ಭವನ್ನ ಎನ್ಕ್ಯಾಚ್ ಮಾಡ್ಕೊಳ್ತಾರೆ ಈ ಕುರುವ ಗ್ಯಾಂಗ್ನ ತಂಡದವರು. ಯಾವ ರೀತಿ ಅಂತ ಹೇಳಿದ್ರೆ ಕನಿಷ್ಠ ಭದ್ರತೆ ಅಂದ್ರೆ ನಮ್ಗೆ ದರೋಡೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ ಅಂತ ನೋಡ್ತಾರೆ ಅವರು. ಮತ್ತೆ ಕಡಿಮೆ ಕುಟುಂಬದ ಸದಸ್ಯರು ಅಂದ್ರೆ ಹೆಚ್ಚಾಗಿ ಈಗ ಅವಿಭಕ್ತ ಕುಟುಂಬ ಇರುತ್ತಲ್ಲ, ಅವುಗಳಿಂದ ಅವುಗಳಿಗಿಂತ ಹೆಚ್ಚಾಗಿ ಈ ಸಣ್ಣ ಕುಟುಂಬಗಳನ್ನ ಟಾರ್ಗೆಟ್ ಮಾಡ್ತಾರೆ ಇವರು. ಅಂದ್ರೆ ಹೇಗಾದ್ರೂ ದರೋಡೆ ಮಾಡದೆ ಹೊಡೆದು ಬಡ್ದು ತಾವು ದೋಚಬಹುದು, ಹಣ ಚಿನ್ನವನ್ನ ದೋಚಬಹುದು ಅನ್ನುವಂತಹ ಮನಸ್ಥಿತಿಯನ್ನ ಹೊಂದಿರುವವರು. ಅಂದ್ರೆ ಅವರ ಕೆಲಸಕ್ಕಾಗಿ ಇನ್ನೊಬ್ಬರ ಜೀವವನ್ನು ತೆಗೆಯುವುದಕ್ಕೂ ಕೂಡ ಹೇಸೋದಿಲ್ಲ ಅನ್ನುವಂತಹ ಒಂದು ಆ ವ್ಯಕ್ತಿತ್ವವನ್ನ ಹೊಂದಿದವರು ಈ ಕುರುವ ಗ್ಯಾಂಗ್ನ ತಂಡದ ಸದಸ್ಯರು ಅನ್ನುವುದು ಗೊತ್ತಾಗ್ತಾ ಇದೆ. ಅಂದ್ರೆ ರಾತ್ರಿಯ ವೇಳೆಯೇ ದರೋಡೆಯನ್ನ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಈ ಬೆಳಗ್ಗಿನ ವೇಳೆ ಸಂಚಾರಗಳು ಇರ್ತವೆ, ಆ ಕಡೆ ಈ ಕಡೆ ಜನಗಳು ಸಂಚಾರವನ್ನ ಮಾಡ್ತಾರೆ. ರಾತ್ರಿಯೇ ಮಾಡಿರೋದ್ರಿಂದ ತಪ್ಪಿಸಿಕೊಳ್ಬಹುದು ಕಳ್ಳತನ ಮಾಡಿ ಅನ್ನುವಂತಹದ್ದು. ಅಂದ್ರೆ ಒಂದು ವೇಳೆ ಸಿಕ್ಕಿದ್ರೆ ಸಿಕ್ಕಿ ಬಿದ್ರೆ ಗೊತ್ತಲ್ಲ, ಅಂದ್ರೆ ದರೋಡೆ ಮಾಡೋದಕ್ಕೆ ಅವರು ಶನಿವಾರ ತಪ್ಪಿಸಿಕೊಂಡಿದ್ದಾರೆ ಕುರುವ ತಂಡದ ಸದಸ್ಯ. ಎರ್ನಾಕುಲಮ್ಮನ ಕುಂದನೂರಿನಲ್ಲಿ ಪೊಲೀಸ್ ಕಸ್ಟಡಿಯಿಂದ ತಪ್ಪಿಸಿಕೊಂಡಿದ್ದಾನೆ. ಆರೋಪಿ ತಮಿಳುನಾಡು ಮೂಲದ ಸಂತೋಷ್ ಎಂಬಾತ ಅಳಪ್ಪುಳದಿಂದ ಬಂಧಿಸಿ ಕರೆದುಕೊಂಡು ಹೋಗುವಾಗ ಆತ ಎಸ್ಕೇಪ್ ಆಗಿರುವಂತದ್ದು. ನಿರಂತರ ಕಾರ್ಯಾಚರಣೆಯಿಂದ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ಆದ್ರೆ ಇನ್ನೂ ಆಕ್ಟಿವ್ ಆಗಿದೆ ಕುರುವ ಗ್ಯಾಂಗ್.
ಅಂದ್ರೆ ಶನಿವಾರ ಕುರುವ ಗ್ಯಾಂಗ್ನ ತಂಡದ ಸದಸ್ಯ ಸಂತೋಷ್ ಅಂತ ಹೇಳಿ ತಪ್ಪಿಸಿಕೊಂಡಿದ್ದಾನೆ. ಎರ್ನಾಕುಲಂನ ಕುಂದನೂರಿನಲ್ಲಿ ಪೊಲೀಸ್ ಕಸ್ಟಡಿಯಿಂದ ಈತ ಎಸ್ಕೇಪ್ ಆಗಿದ್ದಾನೆ. ತಮಿಳುನಾಡು ಮೂಲದ ಸಂತೋಷ್ ಕುರುವ ಗ್ಯಾಂಗ್ನ ತಂಡದ ಸದಸ್ಯ ತಪ್ಪಿಸಿಕೊಂಡಿದ್ದಾನೆ. ಅಳಪ್ಪುಳದಿಂದ ಬಂಧಿಸಿ ಕರೆದುಕೊಂಡು ಹೋಗುವಂತ ಸಂದರ್ಭ ಈತ ಎಸ್ಕೇಪ್ ಆಗಿರುವಂತದ್ದು. ನಿರಂತರ ಕಾರ್ಯಾಚರಣೆಯಿಂದ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಆದ್ರೆ ಇನ್ನೂ ಕೂಡ ಕುರುವ ಗ್ಯಾಂಗ್ ಆಕ್ಟಿವ್ ಆಗಿದೆ. ಅಂದ್ರೆ ವಾರ್ಷಿಕ ಶಬರಿಮಲೆ ಮಂಡಲ ಪೂಜಾ ಋತು ಆರಂಭದ ಹಿನ್ನೆಲೆ ಸುಲಭವಾಗಿ ದರೋಡೆಯನ್ನ ಮಾಡಬಹುದು. ಮನೆಯಿಂದ ಕೆಲವೊಬ್ರು ಶಬರಿಮಲೆ ದರ್ಶನಕ್ಕೆ ತೆರಳ್ತಾರೆ. ಇದೇ ಪರಿಸ್ಥಿತಿಯ ಲಾಭವನ್ನ ಪಡಿಬೇಕು ಅನ್ನುವಂತಹ ಇರಾದೆ ಈಗ ಕುಖ್ಯಾತ ದರೋಡೆಕೋರರ ತಂಡ ಕುರುವ ಗ್ಯಾಂಗ್ಗೆ ಇದೆ. ಯಾವ ರೀತಿ ಅವರು ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ಕನಿಷ್ಠ ಭದ್ರತೆ, ಕಡಿಮೆ ಕುಟುಂಬದ ಸದಸ್ಯರನ್ನ ಯಾರಿರ್ತಾರೆ ಅನ್ನೋದನ್ನ ಗಮನ ಗಮನಕ್ಕೆ ತಗೊಳ್ತಾರೆ. ಮತ್ತೆ ಕ್ಯಾಶುವಲ್ ನಾರ್ಮಲ್ ಆಗಿ ಒಡೆಯುವಂತಹ ಬೀಗಗಳಿರ್ತಾವಲ್ಲ, ಸುಲಭವಾಗಿ ಒಡೆಯುವಂತಹ ಬೀಗಗಳು ದರೋಡೆ ಮಾಡೋದಕ್ಕೆ ಅದೇ ಮನೆಗಳನ್ನ ಆಯ್ಕೆ ಮಾಡ್ತಾ ಮಾಡ್ತಾರೆ. ಜೊತೆಗೆ ಅವರು ಕಳ್ಳತನ ಮಾಡುವಂಥದ್ದು ರಾತ್ರಿಯ ವೇಳೆಯೇ ದರೋಡೆಗೆ ಇಳಿಯುವಂತಹ ಗ್ಯಾಂಗ್ ಇದು ಕುರುವ ಗ್ಯಾಂಗ್. ಅಂಬಳಪ್ಪುಳ, ಕಾಯಂ ಕುಲ್ಲಂನಂತಹ ರೈಲ್ವೆ ನಿಲ್ದಾಣಗಳ ಬಳಿ ಈ ಗ್ಯಾಂಗ್ ಉಳಿದುಕೊಳ್ಳುತ್ತೆ. ಜೊತೆಗೆ ದರೋಡೆ ಮಾಡುವುದಕ್ಕೆ ಅಂತೇಳಿ ಸಣ್ಣ ತಂಡಗಳಾಗಿ ವಿಭಜನೆ ಮಾಡುತ್ತೆ. ಅಂದ್ರೆ ತಂಡ ತಂಡಗಳನ್ನಾಗಿ ಮಾಡಿ ದರೋಡೆಯನ್ನ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಮುಖಕ್ಕೆ ಬಟ್ಟೆ ಅಥವಾ ಮಾಸ್ಕ್ ಅನ್ನು ಧರಿಸಿಕೊಳ್ತಾರೆ. ಶಬರಿಮಲೆ ಮಾಲಾಧಾರಿಗಳಿಗೆ ಜೊತೆಗೆ ಅಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ಎಚ್ಚರಿಕೆಯನ್ನು ನೀಡಿದೆ ಕೇರಳ ಪೊಲೀಸ್ ಇಲಾಖೆ. ಯಾವ ರೀತಿ ಇರ್ತಾರೆ ಅನ್ನೋದನ್ನ ಗಮನಿಸಿಕೊಳ್ಳಿ, ಜಾಗೃತಿಯನ್ನು ವಹಿಸಿಕೊಳ್ಳುವುದಕ್ಕೆ ಇದು ಸಾಧ್ಯ ಆಗುತ್ತೆ. ಅಂದ್ರೆ ಹೇಳಿದ್ರೆ ಯಾವ ರೀತಿ ಅವರು ಕಳ್ಳತನವನ್ನು ಮಾಡ್ತಾರೆ, ಯಾವ ರೀತಿ ಬರ್ತಾರೆ, ಅವರ ವೇಷಭೂಷಣ ಅನ್ನೋದು ಮೇಲ್ನೋಟಕ್ಕೆ ಇದೇ ರೀತಿಯನ್ನ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಆದ್ರೆ ಯಾವ ರೀತಿ ಬರ್ತಾರೆ, ಯಾವ ರೀತಿ ಇರ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗುದಿಲ್ಲ. ಆದ ಕಾರಣದಿಂದ ಶಬರಿಮಲೆ ಮಾಲಾಧಾರಿಗಳಿಗೆ, ಯಾತ್ರಾರ್ಥಿಗಳಿಗೆ ಇದು ಎಚ್ಚರಿಕೆಯ ಕರೆಗಂಟೆ. ಅರ್ಧ ಚಡ್ಡಿ ಧರಿಸಿ ತಂಡಗಳಾಗಿ ಕೃತ್ಯ ನಡೆಸುವುದಕ್ಕೆ ಅವರು ತೆರಳುತ್ತಾರೆ. ಯಾಕಂತ ಹೇಳಿದ್ರೆ ಮಾಲಾಧಾರಿಗಳನ್ನ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಊರುಗಳಿಂದ ಶಬರಿಮಲೆಗೆ ಯಾತ್ರೆಗಾಗಿ ತೆರಳ್ತಾರೆ. ಅಂದ್ರೆ ಹೆಚ್ಚಿನ ಹಣವನ್ನು ತರುವಂತ ಸಾಧ್ಯತೆಗಳು ಇರ್ತವೆ ಮಾಲಾಧಾರಿಗಳು. ಯಾಕಂತ ಹೇಳಿದ್ರೆ ಅವಶ್ಯಕತೆಗೆ ಬೇಕಾಗುತ್ತೆ ಅನ್ನುವಂಥ ದೃಷ್ಟಿಯಿಂದ, ಅಂದ್ರೆ ತಮಗೆ ಗೊತ್ತಿಲ್ಲದ ಊರಿನಿಂದ ತಾವು ಬಂದಿರೋದ್ರಿಂದ ಅಲ್ಲಿ ಯಾರನ್ನು ಕೂಡ ಸಹಾಯವನ್ನ ಯಾಚನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಶಬರಿಮಲೆಯಲ್ಲಿ ಪರಿಚಯ ಇರೋದಿಲ್ಲ, ಕೇಳಿದ್ರು ಕೂಡ ಕಷ್ಟ ಅಂತ ಹೇಳಿದ್ರೆ ಕೊಡುವಂತ ಸಾಧ್ಯತೆಗಳು ಕಮ್ಮಿ ಇರ್ತವೆ. ಯಾಕಂತ ಹೇಳಿದ್ರೆ ಪರಿಚಯಸ್ಥರು ಅಲ್ಲ ಅನ್ನುವ ಕಾರಣಕ್ಕೆ. ಹಾಗಾಗಿ ದೂರದ ಊರಿಂದ ಹೊರಟು ಶಬರಿಮಲೆಗೆ ಬರುವಂತಹ ಯಾತ್ರಾರ್ಥಿಗಳನ್ನ ಇವರು ಟಾರ್ಗೆಟ್ ಮಾಡುವಂತಹ ಸಾಧ್ಯತೆಗಳು ಇರ್ತವೆ.
ಎಷ್ಟೇ ಭದ್ರತೆಯನ್ನ ಮಾಡಿದ್ರೂ ಕೂಡ ಭದ್ರತೆಯನ್ನ ಮುರಿದು ಈ ಕುಖ್ಯಾತ ದರೋಡೆಕೋರರ ತಂಡ ಕುರುವ ಗ್ಯಾಂಗ್ ಈ ಕಳ್ಳತನವನ್ನು ಮಾಡುತ್ತೆ, ದರೋಡೆಯಂತಹ ಕೃತ್ಯಗಳಿಗೆ ಇಳಿಯುತ್ತೆ. ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಲಾಭಕ್ಕಾಗಿ ಯಾವುದೇ ಅನ್ಯಾಯವನ್ನ ಮಾಡೋದಕ್ಕೆ ಹೇಸೋದಿಲ್ಲ ಅನ್ನುವಂತಹ ಒಂದು ಮಾಹಿತಿ ಇದೆ ಈ ಕುಖ್ಯಾತ ಕುರುವ ಗ್ಯಾಂಗ್ ತಂಡದ ಬಗ್ಗೆ. ಈಗ ಶನಿವಾರದಂದು ತಪ್ಪಿಸಿಕೊಂಡಿದ್ದಾನೆ ಕುರುವ ತಂಡದ ಓರ್ವ ಸದಸ್ಯ. ಈತನ ಹೆಸರು ಸಂತೋಷ್. ಎರ್ನಾಕುಲಂನ ಕುಂದನೂರಿನಲ್ಲಿ ಪೊಲೀಸ್ ಕಸ್ಟಡಿಯಿಂದ ಈತ ಎಸ್ಕೇಪ್ ಆಗಿದ್ದಾನೆ. ಇದನ್ನ ಮೂಲ ತಮಿಳುನಾಡು. ಅಳಪುಳದಿಂದ ಬಂಧಿಸಿ ಕರೆದುಕೊಂಡು ಹೋಗುವಾಗ ಈತ ಎಸ್ಕೇಪ್ ಆಗಿರುವಂಥದ್ದು. ನಿರಂತರ ಕಾರ್ಯಾಚರಣೆಯಿಂದ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ಆದರೆ ಇನ್ನೂ ಆಕ್ಟಿವ್ ಆಗಿದೆ ಕುರುವ ಗ್ಯಾಂಗ್. ಈ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಖಂಡಿತ ಇದೆ. ಅಂದ್ರೆ ಒಂದು ರೀತಿ ಚಡ್ಡಿ ಗ್ಯಾಂಗ್ನ ತರಹ ಹಣ ಮತ್ತೆ ಚಿನ್ನ ಇದನ್ನೆಲ್ಲ ಲಪಟಾಯಿಸುವಂಥದ್ದು, ಜೊತೆಗೆ ತಮ್ಮ ಒಂದು ಸ್ವಾರ್ಥಕ್ಕಾಗಿ ಎಂತಹ ಹೀನ ಕೃತ್ಯಕ್ಕೂ ಇಳಿಯುವಂತಹ ದರೋಡೆಕೋರರ ತಂಡ ಇದು. ಜೊತೆಗೆ ಶಬರಿಮಲೆ ಅಂತ ಹೇಳಿದ್ರೆ ಗೊತ್ತೇ ಇದೆ, ಅಯ್ಯಪ್ಪ ಸ್ವಾಮಿ ಭಕ್ತರ ಸಕಲ ಇಷ್ಟಾರ್ಥಗಳನ್ನ ಈಡೇರಿಸುವ ದೇವ, ಕಲಿಯುಗ ವರದ ಅನ್ನುವಂತಹ ಬಿರುದಾಂಕಿತ ದೇವರು ಶಬರಿಮಲೆ ಅಯ್ಯಪ್ಪ. ಇದೇ ಸಂದರ್ಭವನ್ನ ಈ ಕುಖ್ಯಾತ ದರೋಡೆಕೋರರ ತಂಡ ಕುರುವ ಗ್ಯಾಂಗ್ ಎನ್ಕ್ಯಾಚ್ ಮಾಡಿಕೊಳ್ಳುತ್ತೆ, ಅಂದ್ರೆ ಪರಿಸ್ಥಿತಿಯ ಲಾಭವನ್ನು ಪಡೆದುಕೊಳ್ಳುತ್ತೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಜೊತೆಗೆ ಗೊತ್ತೇ ಇದೆ, ಕೇರಳ ರಾಜ್ಯದಲ್ಲಿ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ದೇವಾಲಯವು ಅತ್ಯಂತ ಪ್ರಸಿದ್ಧ ದೇವಾಲಯ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರುವಂಥದ್ದು. ಹಲೋ, ಈ ವಿಚಾರಕ್ಕೆ ಸಂಬಂಧ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗುರುಸ್ವಾಮಿಗಳಾಗಿರುವಂತಹ ನಾರಾಯಣ ಗುರುಸ್ವಾಮಿ ಅವರ ಜೊತೆಗೆ ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ಸ್ವಾಮಿಗಳೇ ನಮಸ್ತೆ.
ನಮಸ್ಕಾರ.
ಆ ಸ್ವಾಮಿಗಳೇ, ಈಗ ಕುಖ್ಯಾತ ಕುರುವ ಗ್ಯಾಂಗ್ ತಂಡ ಕಾರ್ಯಾಚರಿಸ್ತಾ ಇದೆ ಅನ್ನುವಂತಹ ಮಾಹಿತಿ ಇದೆ. ಈ ಬಗ್ಗೆ ಕೇರಳ ಪೊಲೀಸ್ ಇಲಾಖೆ ಮಾಹಿತಿ ನೀಡಿದೆ, ತಾವು ಏನ್ ಹೇಳ್ತೀರಿ? ಸ್ವಾಮಿಗಳೇ, ಧ್ವನಿ ಕೇಳಿಸ್ತಾ ಇದೆಯಾ?
ಆಯ್ತು, ಎಂತ ಏನು?
ಸ್ವಾಮಿಗಳೇ, ಧ್ವನಿ ಕೇಳಿಸ್ತಾ ಇದೆಯಾ?
ಹಾ.
ಸ್ವಾಮಿಗಳೇ, ಈಗ ಕೇರಳದ ಅಳಪುಳದಲ್ಲಿ ಒಂದು ಕುಖ್ಯಾತ ದರೋಡೆಕೋರರ ತಂಡ ಕುರುವ ಗ್ಯಾಂಗ್ ಕಾರ್ಯಾಚರಿಸ್ತಾ ಇದೆ ಅನ್ನುವಂತಹ ಮಾಹಿತಿ ಇದೆ, ತಾವೇನು ಹೇಳ್ತೀರಿ?
ಹ್ಮ್.
ಹೇಳಿ ಸ್ವಾಮಿಗಳೇ.
ಹಾ, ನಾವು ಅದು ಮುಂಚಿಂದಲೇ, ಈಗಲ್ಲ, ಮುಂಚಿಂದಲೇ ಯಾವ್ದಾದ್ರು ಒಂದು ಪ್ರಚಾರ ಮಾಡ್ತಾರೆ.
ಹಾ ಹ್ಮ್ ಹ್ಮ್
ಅದು ನಾವು ನಲವತ್ತ ಎಂಟು ವೃತ ಮಾಡಿ ನಾವು ಶಬರಿಮಲೆ ಯಾತ್ರೆ ಮಾಡಿದ್ರೆ
ಹಾ ಹ್ಮ್
ಯಾವುದಿಲ್ಲದ ಆ ಸ್ವಾಮಿಯೇ ನಮಗೆ ಕಾಪಾಡಿಕೊಂಡು ಬರ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ಕೆಲವರು ಇವತ್ತಿನಿಂದ ನಾಳೆ ಹೋಗ್ತಾರೆ, ಅಂತವರಿಗೆಲ್ಲ ಎಂತ ಅದು ಇದಂತ ಆಗ್ತದೆ.
ಹ್ಮ್
ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ.
ಹಾ ಹಾ
ನಾವು ಅಂದ್ರೆ ನಮ್ಮ ಯಾವ್ದುಂಟು ಆ ವೃತವನ್ನು ಹಿಡಿದು ನಾವು ಶಬರಿಮಲೆಗೆ ಹೋಗ್ತೇವೆ, ಅದಕ್ಕೆ ಯಾವುದು ಅಡ್ಡ ಬರುದಿಲ್ಲ.
ಹಾ ಹ್ಮ್ ಹಾ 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 ಅಲ್ಲ ಸ್ವಾಮಿಗಳೀಗ ಯಾವತ್ತಾದ್ರೂ ನೀವು ಹೋದಂಥ ಸಂದರ್ಭದಲ್ಲಿ ಯಾವತ್ತಾದ್ರೂ ಇಂತಹ ದರೋಡೆಕೋರರ ತಂಡದ ಅನುಭವ ಆಗಿದೆಯಾ?
ಇದರ ಅನುಭವ ನಮಗೆ ಆಗ್ಲಿಲ್ಲ. ಮತ್ತೆ ಕಳ್ಳರಿದ್ದು,
ಹಾ
ಮತ್ತೆ ಇದೆಲ್ಲ ಎಲ್ಲ ಇದಾಗಿದೆ. ಅದು ನಮ್ಗೇನಾಗ್ಲಿಲ್ಲ ಇಷ್ಟವರೆಗೆ.
ಹಾ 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 ಅಂದ್ರೆ ಆರಾಮವಾಗಿ ದೇವರ ಧ್ಯಾನವನ್ನು ಮಾಡಿ ಹೋಗಿ ಬಂದಿದ್ರಿ, ಏನು ಸಮಸ್ಯೆಗಳು ತಮಗೆ ಆಗಿಲ್ಲ?
ಆಗಿಲ್ಲ ಆಗಿಲ್ಲ ಅಂದ್ರೆ ನಮ್ಮಂತ ನಮ್ಮಂತ ನಮ್ಮಂತಷ್ಟಕ್ಕೆ ನಾವು ವೃತ ಮಾಡಿ ನಾವು ಹೋಗುದು.
ಹಾ ಹಾ
ಮತ್ತೆ ಇವತ್ತು ನಾಳೆ ವೃತ ಮಾಡಿ ನಾವು ಶಬರಿಮಲೆ ಹೋಗುದಿಲ್ಲ.
ಹಾ
ಹಾಗಿರುವಾಗ ನಮಗೆ ಯಾವುದು ದೇವರ ದಯದಲ್ಲಿ ಆ ಅಯ್ಯಪ್ಪ ಸ್ವಾಮಿ ಕಾಪಾಡಿಕೊಂಡು ಬರ್ತಾರೆ.
ಹಾ ಹ್ಮ್ ಹ್ಮ್ ಈಗ ಕನ್ಯಾ ಸ್ವಾಮಿಗಳು ಎಲ್ಲ ಇರ್ತಾರೆ, ಅವರಿಗೆ ಯಾವ ಯಾವ ರೀತಿ ವ್ರತನಿಷ್ಠೆಯನ್ನು ಪಾಲನೆ ಮಾಡಬೇಕು, ಯಾವ ರೀತಿ ಕ್ರಮವನ್ನು ಅನುಸರಿಸಬೇಕು ಸ್ವಾಮಿಗಳೇ, ಒಂದು ಮಾಹಿತಿಯನ್ನು ಕೊಡೋದಾದ್ರೆ ನಮ್ಮ ವಾಹಿನಿಯ ಮುಖಾಂತರ ತಾವು.
ಕನ್ಯಾಸ್ವಾಮಿನವರಂದ್ರೆ ಅವರು ನಲವತ್ತೆಂಟು ವೃತ ಮಾಡ್ಬೇಕು.
ಹ್ಮ್ ಹ್ಮ್ ಹಾ
ಮತ್ತೆ ಎಣ್ಣೆ ಸಾಬೂನು ಇದಕ್ಕೆಲ್ಲ ಹಾಕ್ಬಾರ್ದು.
ಹಾ
ಯಾರನ್ನು ಮಕ್ಕಳನ್ನು ಸಮೇತ ಸ್ವಾಮಿ ಶರಣು ಮಣಿಕಂಠ ಹೀಗೆಲ್ಲ ಕರಿಬೇಕು.
ಹ್ಮ್
ಅದು ವೃತ ನಿಯಮ ಕರೆಕ್ಟಾಗಿ ಪಾಲಿಸಿಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಆದ್ರೆ ಮಾತ್ರ ಶಬರಿಮಲೆಗೆ ಹೋಗ್ಬೇಕು. ಅದು ನಮಗೆ ಸಾಧ್ಯ ಇಲ್ಲ ಅಂತ ಆದ್ರೆ ಅಲ್ಲಿಗೆ ಹೋಗಿ ಹೋಗಿ ಏನು ಪ್ರಯೋಜನ ಬರುವುದಿಲ್ಲ.
ಹ್ಮ್ ಅಂದ್ರೆ ಏನೆಲ್ಲ ಕ್ರಮಗಳಿದೆಯೋ ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು, ಹೋದಂತಹ ಸಾರ್ಥಕ್ಯ ಲಭಿಸ್ ಲಭಿಸುತ್ತೆ ಅಂತ ತಾವು ಹೇಳ್ತಾ ಇದ್ದೀರಿ.
ಹೌದು.
ಧನ್ಯವಾದಗಳು ಸ್ವಾಮೀಜಿಗಳೇ you plus ವೈನ ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ಈಗ ಗುರುಸ್ವಾಮಿಗಳು ನಮ್ಮ ಜೊತೆಗೆ ಮಾತನಾಡ್ತಾ ಹೇಳ್ತಾ ಇದ್ರು, ನಮಗೆ ಏನೂ ಸಮಸ್ಯೆಗಳು ಆಗಿಲ್ಲ, ಯಾಕಂತ ಹೇಳಿದ್ರೆ ನಾವು ಕಟ್ಟುನಿಟ್ಟಾಗಿ ವೃತಾಚರಣೆಯನ್ನ ಮಾಡಿಕೊಂಡು ಹೋಗ್ತೇವೆ, ದೇವರ ಧ್ಯಾನವನ್ನ ಮಾಡ್ತೇವೆ, ದೇವರೇ ನಮ್ಮನ್ನ ಹರಸು ಅನ್ನುವಂತಹ ಒಂದು ಪ್ರಾರ್ಥನೆಯನ್ನ ದೇವರ ಬಳಿ ಮಾಡಿದಾಗ ನಾವು ಪ್ರಾರ್ಥನೆಯನ್ನ ಮಾಡಿ ನಾವು ವಾಪಸ್ ಬರ್ತೇವೆ, ನಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಆಗಿಲ್ಲ ಅನ್ನುವಂತಹ ಒಂದು ವಿಚಾರವನ್ನ ಗುರುಸ್ವಾಮಿಗಳು ಹೇಳ್ತಾ ಇದ್ರು. ಜೊತೆಗೆ ಕನ್ಯಾಸ್ವಾಮಿಗಳು ಯಾವ ರೀತಿ ವೃತನಿಷ್ಠೆಯನ್ನ ಪಾಲನೆ ಮಾಡಬೇಕು ಅನ್ನೋದರ ಕುರಿತಾಗಿ ಕೂಡ ನಾರಾಯಣ ಗುರುಸ್ವಾಮಿಗಳು ನಮ್ಮ ಜೊತೆಗೆ ಮಾಹಿತಿ ನೀಡಿದ್ರು. ಅಂದ್ರೆ ಶಬರಿಮಲೆ ಅಂತ ಹೇಳಿದ್ರೆ ಕೇವಲ ಒಂದು ದೇವರ ಧ್ಯಾನ ಅಲ್ಲ, ಯಾವ ರೀತಿ ಕಟ್ಟುನಿಟ್ಟಿನ ವೃತಾಚರಣೆಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ತಾವು ಅವರು ಮಾಹಿತಿಯನ್ನ ಕೊಟ್ಟರು. ಜೊತೆಗೆ ನಾವು ಶುದ್ಧ ಮನಸ್ಸಿನಿಂದ ದೇವರ ಧ್ಯಾನವನ್ನ ಮಾಡಿಕೊಂಡು ವ್ರತಾಚರಣೆಯನ್ನ ಪಾಲನೆ ಮಾಡಿದ್ರೆ ನಮಗೆ ಅಂತಹ ಸಮಸ್ಯೆಗಳು ಯಾವುದೇ ಆಗೋದಿಲ್ಲ. ಶಬರಿಮಲೆಗೆ ಹೋದ ಹೋಗ್ಬೇಕಾದವರು ಏನೆಲ್ಲ ಆಚಾರ ವಿಚಾರಗಳು ಇದೆಯೋ ಅದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಿದ್ರೆ ಅವರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಅದರ ಜೊತೆಗೇನು ಅಂತೇಳಿದ್ರೆ ಕೇರಳ ಸರ್ಕಾರ ಸರ್ಕಾರ ಏನು ಮಾಹಿತಿಯನ್ನ ಕೊಟ್ಟಿದೆ ಈ ವಿಚಾರದ ಬಗ್ಗೆ, ಆದಷ್ಟು ಇಂತಹ ಕೃತ್ಯಗಳು ನಡೆಯುವುದನ್ನ ತಪ್ಪಿಸಬೇಕು ಅನ್ನುವಂತಹ ಒಂದು ವಿಚಾರಗಳು ಕೂಡ ಎಲ್ಲ ಕಡೆಯಿಂದಲೂ ಕೇಳಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಭಯ ಅನ್ನುವುದು ಎಲ್ಲ ಕಡೆಯಿಂದಲೂ ಕೂಡ ಇರ್ತವೆ. ಅಂದ್ರೆ ಅವರು ಈಗ ಒಂದು ಸಾಧಾರಣವಾದಂತಹ ಒಂದು ಚಿತ್ರಣ ಸಿಕ್ಕಿದೆ, ಅವ್ರು ಯಾವ ರೀತಿ ಇದ್ದಾರೆ ಅಂತ ಹೇಳ್ಕೊಂಡು, ಆದ್ರೆ ಯಾವ ರೀತಿ ಬರ್ತಾರೆ, ಯಾವ ರೀತಿ ದರೋಡೆಯನ್ನ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ಯಾತ್ರಾರ್ಥಿಗಳು ಬಹಳ ಎಚ್ಚರಿಕೆಯಿಂದ ಇರುವುದು ಒಳಿತು. ಜೊತೆಗೆ ಅಲ್ಲಿನ ಜನತೆ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅಲ್ಲಿ ಮಕ್ಕಳ ಮುಖದಲ್ಲಿ ಹೇಳತಿರದಷ್ಟು ಖುಷಿ ಇತ್ತು. ಆಹಾರ ಸೇವನೆ ಮಾತ್ರವಲ್ಲ, ಮನೋರಂಜನೆಗಾಗಿ ಮಕ್ಕಳೆಲ್ಲ ಸೇರಿ ಡ್ಯಾನ್ಸ್ ಕೂಡ ಮಾಡಿದ್ರು. ಮನೋರಂಜನೆಯ ಮೂಲಕ ಆರೋಗ್ಯ ತಪಾಸಣೆಗೂ ಮಕ್ಕಳು ಸೈ ಎಂದಿದ್ರು. ಸರ್ಕಾರಿ ಶಾಲೆಯ ಮಕ್ಕಳ ಮುಖದಲ್ಲಿ ನಗು ಸೃಷ್ಟಿಸಿದ್ದು ಬದುಕು ಕಟ್ಟೋಣಿ ಬನ್ನ ತಂಡ.
ಬೆಳ್ತಂಗಡಿಯ ಮುಗುಳಿಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆವಾಸೀಯ ವಿದ್ಯಾಲಯದ ಮಕ್ಕಳ ಜೊತೆಗೆ ಕಳೆದ ಹಲವು ತಿಂಗಳಿನಿಂದ ಬದುಕು ಕಟ್ಟೋಣ ಬನ್ನಿ ತಂಡ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಮಕ್ಕಳಿಗಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾ ಇದೆ. ಬದುಕು ಕಟ್ಟೋಣ ಬನ್ನಿ ತಂಡ ಇತ್ತೀಚೆಗೆ ಸ್ವಾತಂತ್ರ್ಯ ದಿನಾಚರಣೆಯನ್ನ ವಿದ್ಯಾಲಯದ ಮಕ್ಕಳೊಂದಿಗೆ ವಿಭಿನ್ನವಾಗಿ ಆಚರಿಸಿಕೊಂಡಿತ್ತು. ಅಲ್ಲದೆ ಇತ್ತೀಚೆಗೆ ಮಕ್ಕಳೊಂದಿಗೆ ದೀಪಾವಳಿಯನ್ನ ಕೂಡ ಪಟಾಕಿ ಸಿಡಿಸಿ ಸಂಚಾಲಕ ಮೋಹನ್ ಕುಮಾರ್ ಮತ್ತು ಅವರ ತಂಡ ಸಂಭ್ರಮಿಸಿದರು. ಹೀಗೆ ವಿವಿಧ ಕಾರ್ಯಕ್ರಮಗಳನ್ನು ಮುಗುಳಿಯ ಆವಾಸೀಯ ವಿದ್ಯಾಲಯದ ಮಕ್ಕಳೊಂದಿಗೆ ಬದುಕು ಕಟ್ಟೋಣ ಬನ್ನಿ ತಂಡ ಆಚರಿಸಿಕೊಳ್ತಾ ಇದೆ. ನವೆಂಬರ್ ಹದಿನೇಳರ ಭಾನುವಾರ ಮಕ್ಕಳ ದಿನಾಚರಣೆಯನ್ನ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಂಡಿದೆ. ಹೌದು, ಮಕ್ಕಳು ಮುಂದಿನ ಪ್ರಜೆಗಳು, ಹೀಗಾಗಿ ಅವರ ಆರೋಗ್ಯ ಅತ್ಯಂತ ಮುಖ್ಯ. ಹೀಗಾಗಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಮುಗುಳಿ ಶಾಲೆಯ ಮಕ್ಕಳನ್ನ ಬದುಕು ಕಟ್ಟೋಣ ಬನ್ನಿ ತಂಡ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಆಯೋಜನೆಗೊಂಡಿದ್ದ ಮಕ್ಕಳ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಕರೆತಂದಿದ್ರು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಎಂ ಜನಾರ್ದನ್ ಮಕ್ಕಳ ಆರೋಗ್ಯ ತಪಾಸಣೆಗೆ ಎಲ್ಲಾ ವ್ಯವಸ್ಥೆಗಳನ್ನು ಕಲ್ಪಿಸಿದ್ರು.
ಮುಗುಳಿ ಶಾಲೆಯ ಮಕ್ಕಳಿಗೆ ಇಲ್ಲಿ ಪ್ರೀತಿಯ ಸ್ವಾಗತ ಸಿಕ್ಕಿತ್ತು. ಜೊತೆಗೆ ನೃತ್ಯ ಮನರಂಜನೆಯಿಂದಾಗಿ ಆಸ್ಪತ್ರೆಯ ರೀತಿ ಭಾಸವಾಗದೆ ಮಕ್ಕಳಿಗೆ ಯಾವುದೋ ಆಟದ ಮೈದಾನಕ್ಕೆ ಬಂದಂತೆ ಯಾಗಿದ್ದಂತೂ ನಿಜ. ಮಧ್ಯಾಹ್ನದವರೆಗೆ ಆರೋಗ್ಯ ತಪಾಸಣೆಯಲ್ಲಿ ಕಳೆದ ಮಕ್ಕಳು ನಂತರ ಬಂದಿದ್ದು ಉಜಿರೆಯ ಪ್ರತಿಷ್ಠಿತ ಹೋಟೆಲ್ ಓಷನ್ ಪರ್ಲ್ಗೆ. ಸರ್ಕಾರಿ ಶಾಲೆಯ ಮಕ್ಕಳು, ಅದಲ್ಲದೆ ಗ್ರಾಮೀಣ ಪ್ರದೇಶದಿಂದ ಬಂದಿರುವ ಮಕ್ಕಳಾಗಿದ್ರಿಂದ ಇವರಿಗೆ ಒಳ್ಳೆಯ ಊಟ ಕೊಡಿಸಬೇಕು, ಅದು ಕೂಡ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಕೊಡಬೇಕು ಅನ್ನುವ ಉದ್ದೇಶದಿಂದ ಮೋಹನ್ ಕುಮಾರ್ ಮತ್ತು ರಾಜೇಶ್ ಪೈ ಓಷನ್ ಪರ್ಲ್ನಲ್ಲಿ ವ್ಯವಸ್ಥೆ ಮಾಡಿದರು. ಓಷನ್ ಪರ್ಲ್ ಹೋಟೆಲ್ಗೆ ಬಂದ ಮಕ್ಕಳ ಖುಷಿ ಇಮ್ಮಡಿಯಾಗಿತ್ತು. ಮೋಹನ್ ಕುಮಾರ್ ಅವರ ಮೇಲೆ ಪ್ರೀತಿ ವಾತ್ಸಲ್ಯ ಹೊಂದಿರುವ ಮಕ್ಕಳು ಇದು ನಿಮ್ಮ ಮನೆಯ ಎಂದು ಮೋಹನ್ ಕುಮಾರ್ ಅವರನ್ನ ಪ್ರಶ್ನಿಸಿದ ಮಕ್ಕಳ ಮುಗ್ಧತೆ ಇಲ್ಲಿ ಎದ್ದು ಕಾಣುತ್ತೆ. ಹೌದು, ಇದು ನನ್ನ ಮನೆ ಎಂದು ಮೋಹನ್ ಕುಮಾರ್ ಅವರು ಮುಗುಳ್ನಕ್ರು. ಕಾರ್ಯಕ್ರಮ ಆರಂಭವೂ ಆಯಿತು. ಮಕ್ಕಳೊಂದಿಗೆ ರಾಜೇಶ್ ಪೈ ಮತ್ತು ಮೋಹನ್ ಕುಮಾರ್ ಮಾತುಕತೆಯನ್ನು ಆರಂಭಿಸಿದರು.
ನವೆಂಬರ್ ಹದಿನಾಲ್ಕರ ಮಕ್ಕಳ ದಿನಾಚರಣೆ ಅಂತ ಹೇಳ್ತಾರೆ. ಅಂದರೆ ಮಕ್ಕಳ ದಿನಾಚರಣೆ, ಮಕ್ಕಳನ್ನು ನಾವು ಅವತ್ತು ಖುಷಿಪಡಿಸುವಂಥ ದಿವಸ ಮತ್ತು ಮಕ್ಕಳೊಟ್ಟಿಗೆ ಸೇರಿ ನಾವು ಸಂಭ್ರಮವನ್ನು ಆಚರಿಸುವಂಥ ದಿನಕ್ಕೆ ಮಕ್ಕಳ ಆಚರಣೆ, ಮಕ್ಕಳ ದಿನಾಚರಣೆ ಅಂತ ಹೇಳಿದೆ ನವೆಂಬರ್ ಹದಿನಾಲ್ಕು ಅಂತ. ಆ ದಿವಸ ನಮಗೆ ಬಹುಶಃ ಆ ದಿವಸ ಶಾಲೆಯಲ್ಲೆಲ್ಲ ಕಾರ್ಯಕ್ರಮ ಇದ್ದ ಕಾರಣ ನಾವು ಇವತ್ತು ಹದಿನೇಳಕ್ಕೆ ಆದಿತ್ಯವಾರ ದಿವಸ ಇದನ್ನು ಆಯೋಜನೆ ಮಾಡಿ ಉಜಿರೆ ಎಸ್ ಡಿ ಎಂ ಹಾಸ್ಪಿಟಲಲ್ಲಿ ಮಕ್ಕಳೆಲ್ಲ ಕರ್ಕೊಂಡು ಬರೀ ಮಕ್ಕಳಿಗೆ ಮಕ್ಕಳ ದಿನಾಚರಣೆ ಬರೋ ಮಕ್ಕಳೊಟ್ಟಿಗೆ ಸಂಭ್ರಮವನ್ನು ಆಚರಣೆ ಆಚರಣೆ ಮಾತ್ರ ಅಲ್ಲ, ಮಕ್ಕಳ ಆರೋಗ್ಯವನ್ನು ಕೂಡ ಕಾಪಾಡುವ ದೃಷ್ಟಿಯಲ್ಲಿ. ಯಾಕಂದರೆ ನಾವು ಈಗಾಗಲೇ ಮುಗುಳಿ ಶಾಲೆಯ ಮಕ್ಕಳೊಟ್ಟಿಗೆ ನಾವು ಒಂದು ವರ್ಷ ಪೂರ್ತಿ ಆ ಮಕ್ಕಳ ಜೊತೆ ಇದ್ದೇವೆ ಅಂತ ಈಗಾಗಲೇ ಅವರಿಗೆ ಭರವಸೆ ಕೊಟ್ಟೆ. ಆದ ಕಾರಣ ಇವತ್ತು ಆ ಮಕ್ಕಳನ್ನೆಲ್ಲ ನೂರು ಮಕ್ಕಳನ್ನು ನಾವು ಎಸ್ ಡಿ ಎಂ ಹಾಸ್ಪಿಟ್ಲಿಗೆ ಕರ್ಕೊಂಡು ಅವರ ಎಲ್ಲ ತಪಾಸಣೆಯನ್ನು ಮಾಡಿದೆ. ಯಾಕಂದರೆ ಆರೋಗ್ಯ ತಪಾಸಣೆಯನ್ನು ಮಾಡಿ ಮಕ್ಕಳಿಗೆ ಏನಾದರೂ ಸಮಸ್ಯೆಗಳಿದೆ ಅದಕ್ಕೆ ಬೇಕಾಗುವ ಚಿಕಿತ್ಸೆ, ವೈದ್ಯಕೀಯ ಚಿಕಿತ್ಸೆಯನ್ನು ಎಸ್ ಡಿ ಎಂ ಹಾಸ್ಪಿಟ್ಲ್ನ ಎಮ್ ಡಿ ಆದ ಜನಾರ್ದನ್ ಸರ್ ಅವರು ಉಚಿತವಾಗಿ ಮಕ್ಕಳಿಗೆ ಕೊಡ್ತೇನೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಮನುಷ್ಯ ಒಂದಷ್ಟು ಮಕ್ಕಳಿಗೆ ಇನ್ನು ಚಿಕಿತ್ಸೆ ಸಿಗಬೇಕಿದೆ, ಅದನ್ನು ಸ್ಕೂಲಲ್ಲಿ ಬಂದು ಅವರು ಚಿಕಿತ್ಸೆ ಕೊಡಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಇವತ್ತು ಮಧ್ಯಾಹ್ನವರೆಗೆ ಹನ್ನೆರಡು ಗಂಟೆವರೆಗೆ ಎಸ್ ಡಿ ಎಂ ಹಾಸ್ಪಿಟಲಲ್ಲಿ ಮಕ್ಕಳೆಲ್ಲ ಪೂರ್ತಿ ತಪಾಸಣೆ ಆಯಿತು. ತಪಾಸಣೆ ಆದ ನಂತರ ಮಕ್ಕಳಿಗೆ ಒಂದು ಊಟ ಕೊಡಬೇಕು ಅಂತ, ಯಾಕಂದರೆ ಮಕ್ಕಳೆಲ್ಲ ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳು ಅಂದರೆ ಊರಲ್ಲಿ ಇಂತಹ ದೊಡ್ಡ ಹೋಟ್ಲನ್ನು ಅವ್ರು ಖಂಡಿತವಾಗಿ ನೋಡಿರಲಿಲ್ಲ. ಬಹುಶಃ ಮಕ್ಕಳೆಲ್ಲ ಒಳಗೆ ಬಂದ ಮೇಲೆ ಮಕ್ಕಳು ನನ್ನಲ್ಲಿ ಕೇಳಿದರು, ಇದು ನಿಮ್ಮ ಮನೆಯ ಸರ್ ಅಂತ. ಹೌದು ಸರ್, ನನ್ನ ಮನೆ ಅಂತ ಹೇಳಿದಕ್ಕೆ ಮಕ್ಕಳೆಲ್ಲ ಅರಮನೆ ಆಗಿದೆ ನಿಮ್ಮ ಮನೆ ಅಂತ. ಯಾಕಂದರೆ ಮಕ್ಕಳಿಗೆ ಹೋಟ್ಲು ಯಾವುದು, ಮನೆ ಯಾವುದು, ಯಾಕಂದರೆ ಮುಗ್ಧತೆ ಇರುವಂಥ ಮಕ್ಕಳು, ಆ ಮಕ್ಕಳಲ್ಲಿ ಸಂಭ್ರಮ ಉಂಟು. ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೇವೆ, ಏನು ಮಾಡ್ತಿದ್ದೇವೆ ಅಂತ ಮಕ್ಕಳಿಗೆ ಆಲೋಚನೆ ಮಾಡುವಂಥ ಆ ಇದಿಲ್ಲ ಅಂತ. ಯಾಕಂದರೆ ಅಷ್ಟು ಮುಗ್ಧ ಇರುವಂಥ ಮಕ್ಕಳು. ಇವತ್ತು ಆ ಮಕ್ಕಳೆಲ್ಲ ಬಂದ ನಂತರ ಮಕ್ಕಳ ಜೊತೆ ಸೇರಿ ನಾವು ಕೂಡ ಸಂಭ್ರಮವನ್ನು ಆಚರಿಸಿ, ಯಾಕಂದರೆ ನಾವೆಲ್ಲ ಫ್ಯಾಮಿಲಿಯ ಜೊತೆಗೆ ಎಲ್ಲೆಲ್ಲಿ ಹೋಗಿ ದೂರ ಹೋಗಿ ಸಂಭ್ರಮವನ್ನು ಆಚರಣೆ ಮಾಡ್ತಾರೆ. ಆದರೆ ಇವತ್ತು ಆ ಮಕ್ಕಳ ಜೊತೆ ನಾವು ನೂರು ಮಕ್ಕಳ ವಿದ್ಯಾರ್ಥಿಗಳೊಂದಿಗೆ ನಾವು ಈ ಇವತ್ತು ಈ ಓಷನ್ ಪರ್ಲಿ ಅವರ ಜೊತೆಯಾಗಿ ಊಟ ಮಾಡಿ ಆ ಮಕ್ಕಳು ಖುಷಿ ಪಡೆದನ್ನು ನಾವು ನಾವು ನೋಡಿ ನಾವು ಕೂಡ ಖುಷಿ ಪಟ್ಟೆವು. ತುಂಬ ನಮಗೆ ಖುಷಿ ಆಯಿತು. ಯಾಕಂದರೆ ಬದುಕು ಕಟ್ಟೋಣ ಬೆಳೆದ ರೀತಿ ಹಾಗೆ ಉಂಟು. ಯಾಕೆ ಇನ್ನೊಬ್ಬರ ಬದುಕನ್ನು ಕಟ್ಟುವ ಕೆಲಸವನ್ನು ನಿರಂತರವಾಗಿ ಮಾಡ್ತೇವೆ. ಇವತ್ತು ಖಂಡಿತವಾಗಿಯೂ ಇಷ್ಟು ನೂರು ಮಂದಿ ವಿದ್ಯಾರ್ಥಿಗಳನ್ನು ಇವತ್ತು ನಾವು ನಮ್ಮ ಜೊತೆ ಕರ್ಕೊಂಡಿದ್ದೇವೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು ದೊಡ್ಡ ಮಟ್ಟದಲ್ಲಿ ಬೆಳೆದು ನಮ್ಮ ಹಾಗೆ ಸಮಾಜ ಸೇವೆ ಮಾಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ನಿಮಗೆ ಆಸ್ಪತ್ರೆ ಅಂದ್ರೆ ಏನು, ಆಸ್ಪತ್ರೆಯಲ್ಲಿ ಹೇಗೆಲ್ಲ ಚೆಕಪ್ ಮಾಡ್ತಾರೆ, ನೀವು ಹೀಗೆ ಇಲ್ಲಿಂದ ಎಲ್ಲಾದ್ರೂ ಹೋಗಿದ್ದೀರಾ ಹಾಸ್ಪಿಟಲ್ಗೆ? ಹೋಗ್ಲಿಲ್ಲ. ಅದಕ್ಕೆ ಹಾಸ್ಪಿಟಲ್ ಅಂದ್ರೆ ಹೆದರ್ಲಿಕ್ಕಿಲ್ಲ. ಏನ ಬಿದ್ದ ಪೆಟ್ಟಾಯ್ತು, ಕೈಗೆ ತಾಗಿತ್ತು, ಅದಕ್ಕೆಲ್ಲ ಹೆದರ್ಲಿಕ್ಕಿಲ್ಲ. ಈಗ ನೀವು ಹಾಸ್ಟೆಲ್ ಅಲ್ಲೆಲ್ಲ ಒಟ್ಟಿಗೆ ಇರ್ತೀರಿ, ಒಟ್ಟಿಗೆ ಆಟ ಆಡ್ತೀರಿ. ಯಾರಾದ್ರೂ ಒಬ್ರು ಬಿದ್ದ ಬಿದ್ರೆ ಕುಗ್ಲಿಕ್ಕೆ ಉಂಟಾ? ಇಲ್ವಲ್ಲ. ಮೇಡಮ್ ಅನ್ನು ಕೂಡಲೇ ಹೇಳೋದು, ಎಲ್ಲ ಹುಡುಗರು ಸೇರಿ ಅವನನ್ನು ಎತ್ತಿ ಹಾಸ್ಪಿಟ್ಲಿಗೆ ತಗೊಂಡು ಹೋಗಿ ಅವ್ನಿಗೆ ಏನ್ ಟ್ರೀಟ್ಮೆಂಟ್ ಬೇಕು ಆ ಟ್ರೀಟ್ಮೆಂಟ್ ಕೊಟ್ಟು, ಅಲ್ವಾ? ಹಾಗಲ್ಲ ಇರೋದು. ಹಾ, ಹಾಗಿರ್ಬೇಕು. ಫ್ರೆಂಡ್ಸ್ ಅಂದ್ರೆ ಹಾಗಿರ್ಬೇಕು. ಒಬ್ರಿಗೊಬ್ರಿಗೆ ಹುಷಾರಿಲ್ದಿದ್ದಾಗ ಅವರನ್ನ ಹಿಡ್ಕೊಂಡು ಮೇಡಮ್ ಹತ್ರ ಕರ್ಕೊಂಡು ಹೋಗಿ, ಮೇಡಮ್ ಬಿದ್ದಿದ್ದಾನೆ ಹುಷಾರಿಲ್ಲ ಅಂತ ಹೇಳಿ ಮೇಡಮ್ ಜೊತೆ ಸೇರಿ ನೀವು ಆಸ್ಪತ್ರೆಗೆ ಹೋಗಿ ಕರ್ಕೊಂಡು ಹೋಗಿ, ಅಲ್ವಾ? ಹಾಗಿರ್ಬೇಕು. ಹಾಗೆ ನಿಮ್ಮನ್ನ ಆಸ್ಪತ್ರೆಗೆ ಇವತ್ತು ಕರ್ಕೊಂಡು ಬಂದಿದ್ದು, ಆಸ್ಪತ್ರೆಯಿಂದ ಹೇಗಿರ್ತದೆ, ಡಾಕ್ಟರ್ ಅಂದ್ರೆ ಯಾರು, ಹೇಗೆ ಚೆಕಪ್ ಮಾಡ್ತಾರೆ, ನಿಮ್ಗೆ ಏನಾದ್ರೂ ಸಮಸ್ಯೆ ಇದೆಯಾ, ಇತ್ತಾ ಯಾರಿಗಾದ್ರೂ? ಇಲ್ಲಲ್ಲ, ಎಲ್ಲ ಹುಷಾರಾಗಿದ್ದೀರಲ್ಲ? ಹಾ, ಹುಷಾರಾಗಿ ಇರ್ತೀರ, ಆಯ್ತಾ? ಹಾಗೆ ಸಣ್ಣ ಒಂದು ಕಾರ್ಯಕ್ರಮ ಮಾಡಿ. ಮತ್ತೆ ಮೋಹನ್ ಸರ್ ಯಾವಾಗಲೂ ಹೇಳ್ತಿದ್ರು, ಆ ಮಕ್ಕಳಿಗೊಂದು ಒಳ್ಳೆ ಓಷನ್ ಪರ್ಲಲ್ಲಿ ಊಟ ಕೊಡ್ಬೇಕು, ಊಟ ಕೊಡ್ಬೇಕು ಅಂತ ಹೇಳಿ. ಹಾಗೆ ಆ ದಿವಸ ಇವತ್ತು ಬಂದಿದೆ ಮಕ್ಕಳ ದಿನಾಚರಣೆಗೆ. ಹಾಗೆ ನಿಮ್ಗೆ ನಿಮಗೆ ಊಟ ಕೊಟ್ಟು ನೀವು ಖುಷಿ ಪಟ್ರೆ ನಮ್ಮ ಮನಸ್ಸಲ್ಲಿ ಇರೋದು ಅದು ದೇವರಿಗೆ ಖುಷಿ ಆಗ್ತದೆ ಅಂತೇಳಿ. ಅದಕ್ಕೆ ಅವ್ರದ್ದೊಂದು ಕನಸು ತುಂಬಾ ಟೈಮಿಂದ ಒಂದು ಆರು ತಿಂಗಳಿಂದ ಹೇಳ್ತಾ ಇದ್ರು ಅವ್ರು, ಅವ್ರ ಮಕ್ಕಳಿಗೆ ಒಂದು ಓಷನ್ ಪರ್ಲಲ್ಲಿ ಊಟ ಕೊಡುವ, ಆ ಮಕ್ಕಳಿಗೆ ಖುಷಿ ಮಾಡೋಣ ಅಂತ ಹೇಳಿ. ಹಾಗೆ ಇವತ್ತು ಇಲ್ಲಿ ಕರ್ಕೊಂಡು ಬಂದು ಆ, ಅಲ್ಲಿಂದ ನಂತರ ನಿಮ್ಗೆ ಊಟ ಎಲ್ಲ ಕೊಟ್ಟಿದ್ದಾರೆ. ಖುಷಿಯಾಗಿ ಊಟ ಮಾಡಿ, ಖುಷಿಯಾಗಿರಿ. ಎಲ್ಲ ಫ್ರೆಂಡ್ಸ್ ಜೊತೆ ಒಬ್ಬರನ್ನೊಬ್ರು ಆ, ಸೇರ್ಕೊಂಡು ಹೋಗ್ರಿ. ಎಲ್ಲೋ ಲೂಟಿ ಮಾಡಬೇಡಿ ಶಾಲೆಯಲ್ಲಿ. ಮಾಡ್ತೀರಾ ಯಾರಾದ್ರೂ? ಇಲ್ಲಲ್ಲ. ಎಲ್ಲರೂ ಬಂದಿದ್ದೀರಿ, ನಿಮ್ಗೆ ದೇವರು ಚೆನ್ನಾಗಿಟ್ಟಿರ್ಲಿ, ಒಳ್ಳೇದಾಗ್ಲಿ. ಮೋಹನ್ರು ನಿಮ್ಮ ಕನಸು ಈಡೇರಿಸ್ತಾರೆ. ಅವರಿಗೆಲ್ಲ ನೀವು ಹೋಗ್ತಾ ಅವರಿಗೆಲ್ಲ ವಿಶಸ್ ಮಾಡಿ ಹೋಗ್ಬೇಕು, ಆಯ್ತಾ?
ಕಾರ್ಯಕ್ರಮದ ಬಳಿಕ ಮಕ್ಕಳು ಕೇಳಿದಂತೆ ಅವರಿಗೆ ವಿಶೇಷ ಔತಣಕೂಟವನ್ನು ಏರ್ಪಡಿಸಲಾಗಿತ್ತು. ಮಕ್ಕಳಿಗಾಗಿ ವಿಶೇಷ ಖಾದ್ಯಗಳು ಕೂಡ ತಯಾರಾಗಿತ್ತು. ಐಸ್ ಕ್ರೀಮ್ ಸೇರಿ ವಿವಿಧ ಸ್ವೀಟ್ಗಳು ಕೂಡ ಇತ್ತು. ನಿತ್ಯ ಹಾಸ್ಟೆಲ್ ಆಹಾರವನ್ನು ತಿನ್ನುತ್ತಿದ್ದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಇಂದು ವಿಶೇಷ ಖಾದ್ಯಗಳನ್ನು ತಿಂದು ಫುಲ್ ಖುಷಿಯಾದರು.
ತುಂಬಾ ಖುಷಿ ಪಡ್ತೀವಿ. ಅವ್ರ ದೇವ್ರಿಗೆ ಪ್ರಾರ್ಥಿಸುತ್ತೇವೆ, ಅವರು ಇನ್ನಷ್ಟು ವರ್ಷ ಬದುಕ್ಲಿ ಮತ್ತೆ ಅವ್ರಿಗೆ ಇನ್ನಷ್ಟು ಸಮಾಜ ಸೇವೆ ಮಾಡ್ಲಿಕ್ಕೆ ಇನ್ನಷ್ಟು ಸಂಪತ್ತನ್ನು ಕೊಡ್ಲಿ, ಇನ್ನಷ್ಟು ಎಲ್ಲರಿಗೂ ಸಮಾಜ ಸೇವೆ ಮಾಡ್ಲಿ. ಅವರಾಗಿ ನಾವು ಇನ್ನೊಂದ್ ಇನ್ನೊಮ್ಮೆ ಇನ್ನೊಂದ್ಸಲ ಅವರಾಗಿ ನಾವು ಸಮಾಜ ಸೇವಕರಾಗಿ ಒಂದ್ ಸ್ವೀಟ್ಸ್, ದೀಪಾವಳಿ ಮನೆ ವಿಧ ವಿಧವಾದೆಲ್ಲ ಪಟಾಕಿಗಳನ್ನು ತಂದಿದ್ರು, ಎಲ್ಲರಿಗೂ ಬಾಕ್ಸ್ ಕೊಟ್ಟಿದ್ರು ಪಟಾಕಿ ಹೊಡಿಲಿಕ್ಕೆ.
ಖುಷಿ ಆಯ್ತು ನಂಗೆ ತುಂಬಾ.
ಆಗಸ್ಟ್ ಹದಿನೈದರಂದು ಬಂದು ಅವ ಅವಾಗಿನಿಂದ ಹಬ್ಬಕ್ಕೆ ಹರಿದಿನಗಳಲ್ಲಿ ಬಂದು ಸಹ ನಮಗೆ ತಿಂಡಿಗಳನ್ನು ಕೊಡ್ತಾರೆ ಮತ್ತು ವಿದ್ಯಾ ಬುದ್ಧಿ ಕಲಿ ಅಂತ ಹೇಳ್ತಾರೆ, ಚೆನ್ನಾಗಿ ಕಲಿ ಅಂತ ಹೇಳ್ತಾರೆ. ಮತ್ತು ನಾವು ತಂದೆ ಥರ ನೋಡ್ತಾರೆ. ನಾವು ಈ ಇಡೀ ದಿನ ಆದರೂ ನಾ ಇಂಥ ಹೋಟೆಲಲ್ಲಿ ಊಟ ಮಾಡಿಲ್ಲ, ಹಾಗೆ ಈಗ ಊಟ ಮಾಡಿದ್ದೀನಿ. ನನಗೆ ತುಂಬ thanks ಆಗಿತ್ತು. ನನ್ನ ಪರವಾಗಿಂದ ಅವ್ರಿಗೆ ಧನ್ಯವಾದಗಳು.
ಹೊಟ್ಟೆ ತುಂಬ ಊಟ ಮಾಡಿದ ಮಕ್ಕಳು ಮೋಹನ್ ಕುಮಾರ್ ಅವರ ಬಳಿ ನಮಗೊಂದು ಡ್ಯಾನ್ಸ್ ಮಾಡಬೇಕು ಅಂತ ಮನವಿಯನ್ನ ಮಾಡಿದರು. ಮಕ್ಕಳ ಆಸೆಯನ್ನ ಈಡೇರಿಸಿದ ಅವರು ಮಕ್ಕಳಿಗೆ ನೃತ್ಯ ಮಾಡಲು ಅವಕಾಶವನ್ನು ಮಾಡಿಕೊಟ್ರು. ಅಲ್ಲದೆ ಮಕ್ಕಳೊಂದಿಗೆ ಮೋಹನ್ ಕುಮಾರ್, ರಾಜೇಶ್ ಪೈ, ಅರ್ಚನಾ ರಾಜೇಶ್ ಪೈ ಮಕ್ಕಳಂತೆ ನೃತ್ಯ ಮಾಡಿ ಅವರನ್ನ ರಂಜಿಸಿದ್ರು. ಮುಗುಳಿಯ ಆವಾಸೀಯ ವಿದ್ಯಾಲಯದ ಮಕ್ಕಳ ಜೀವನದಲ್ಲಿ ಬೆಳಕನ್ನ ಚೆಲ್ಲುವ ಕೆಲಸವನ್ನ ಮೋಹನ್ ಕುಮಾರ್ ಮತ್ತು ರಾಜೇಶ್ ಪೈ ಅವರ ನೇತೃತ್ವದ.